ಗೆದ್ದದ್ದು ಯಾರು ನನಗೆ ಗೊತ್ತಿಲ್ವಾ?
ಕುರಿದು ಬಾಲರ ಗೆಲಿದೆ, ಕುರಿದು ಬಾಲರ ಗೆಲಿದೆ, ಕುರಿದು ಬಾಲರ ಕುರಿದು ಬಾಲರ ಕುರಿದು ಬಾಲರ ಗೆಲಿದೆ ಎನ್ನುವ ಗರ್ವ ಲಲನೆ ಎಲ್ಲಿಗೆ ಬಾರದು. ಕುರಿದು ಬಾಲರ ಕುರಿದು ಬಾಲರ ಗೆಲಿದೆ ಎನ್ನುವ ಗರ್ವ ಲಲನೆ ಇಲ್ಲಿಗೆ ಬಾರದು ಎನ್ನುವ ಗರ್ವ ಲಲನೆ ಇಲ್ಲಿಗೆ ಬಾರದು, ಲಲನೆ ಇಲ್ಲಿಗೆ ಬಾರದು, ಲಲನೆ ಇಲ್ಲಿಗೆ ಬಾರದು ಎನ್ನುವ ಗರ್ವ ಲಲನೆ ಇಲ್ಲಿಗೆ ಬಾರದು, ಲಲನೆ ಇಲ್ಲಿಗೆ ಬಾರದು. ಮರುಳೆ ಈ ರಾಜ್ಯವ ಪಕ್ಕು ಜೀವಿ ಬರುಂಟೆ, ಮರುಳೆ ಈ ರಾಜ್ಯವ ಪಕ್ಕು ಜೀವಿ ಬರುಂಟೆ, ಮರುಳೆ ನೀ ಮರುಳೆ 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 ಏ ಮರುಳೆ ಈ ರಾಜ್ಯವ ಪಕ್ಕು ಜೀವಿ ಬರುಂಟೆ, ಈ ರಾಜ್ಯವ ಪೊಕ್ಕು ಈ ರಾಜ್ಯವ ಪೊಕ್ಕು ಈ ರಾಜ್ಯವ ಪೊಕ್ಕು ಜೀವಿ ಬರುಂಟೆ. ಮರಳೆ ಏ ಮರುಳೆ ನೀ ಮರಳೆ ಏ ಮರುಳೆ ಈ ರಾಜ್ಯವ ಪೊಕ್ಕು ಜೀವಿ ಬರುಂಟೆ. ಅರಿಯದೆ ಕೆಟ್ಟೆಯಲ್ಲ, ಅರಿಯದೆ ಕೆಟ್ಟೆಯಲ್ಲ, ಕೆಟ್ಟೆಯಲ್ಲ ತಲೆ ಕೆಟ್ಟೆಯಲ್ಲ, ಅರಿಯದೆ ಕೆಟ್ಟೆಯಲ್ಲ. ಮರುಳೇ ರಾಜವ ಪೊಕ್ಕು ದೇವಿ ಬರುಂಟೆ, ಅರಿಯದೆ ಕೆಟ್ಟೆಯಲ್ಲ. ಆ ಆ ಆ.
ಪಪ್ಪು ದಿವಿ ಬರುಂಟೆ ಅರಿಯಾದ ಕೆಟ್ಟೆಯಲ್ಲ, ಏ ಮರುಳೆ ಮರುಳೆ ಅರಿಯಾದ ಕೆಟ್ಟೆಯಲ್ಲ, ಕೆಟ್ಟೆಯಲ್ಲ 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 ಕೆಟ್ಟೆಯಲ್ಲ. ಕುರಿದು ಬಾಲರ ಗೆಲಿದ ಎನ್ನುವ ಗರ್ವ ನನಗೆಲ್ಲಿಗೆ ಬಾರದು. ಮರುಳೆ ರಾಜ್ಯವ ಪಪ್ಪು ದಿವಿ ಬರುಂಟೆ ಅರಿಯಾದ ಕೆಟ್ಟೆಯಲ್ಲ, ಅರಿಯಾದ ಕೆಟ್ಟೆಯಲ್ಲ, ಅರಿಯಾದ ಕೆಟ್ಟೆಯಲ್ಲ. ಮರುಳೆ ಮರುಳೆ ಮರುಳೆ.
ಬೇಡ ಹೇಳಿದ್ದೇನೆ, ನಾನು ಮರಳುವುದಕ್ಕೆ ಸಾಧ್ಯ ಇಲ್ಲ. ಯಾಕೆ?
ಅಯ್ಯಪ್ಪ ದೇವ್ರೆ, ನಿನ್ನ ಸ್ಥಿತಿ ನೋಡಿ ನಗಾಡ್ಲಿಕ್ಕೆ ಆಗ ನಗಾಡ್ಬೇಡ ಮತ್ತೆ.
ಈ ಮೊದಲು ಬರುವಾಗಲೇ ಆಹಾ, ಅದು ಗೊತ್ತುಂಟು ನಿನಗೀಗ. ನಿನ್ನದನ್ನ ಅರ್ಥ ಮಾಡ್ಕೊಂಡೆ ನಗು ಬರ್ತಾ ಉಂಟು, ನನ್ನ ನೋಡಿ ನಗಾಡುದಲ್ಲ.
ಅಲ್ಲ ಅಲ್ಲ ಅಲ್ಲ, ಏ ಮಳ್ಳಿ,
ಏ ಮಳ್ಳಿ ನೀನು, ನಾ ಮಳ್ಳಿ ಆದ್ರೆ ನೀ ಕಳ್ಳಿ ನೆನಪಿಟ್ಟು.
ಏ ಎಂತೆಂತ ಎಂತೆಂತ ಮಾತಾಡಬೇಡ ನೀನು.
ಆ ಬರುವಾಗ ವೀರರನ್ನ ಗೆದ್ದು ಬಂದವಳಿಲ್ಲಿಗೆ ನಾನು.
ಹೌದು
ಆ ವೀರರಿಗಿಂತ ನಿನ್ನ ಬಲು ಏನು ಅಷ್ಟು ಹೆಚ್ಚುಂಟ?
ಹೌದು, ನೀ ಗೆದ್ದಿದ್ದು ಯಾರನ್ನ?
ಏನು ಹೌದು? ಯಾರನ್ನ?
ಯಾವ ವೀರನ್ ಗೆದ್ದಿ ನಿಮ್ಮ ಅಜ್ಜನನ್ನು?
ಅನೇಕ ಧರಣಿ ಪಾಲಕರನ್ನ ಗೆದ್ದಿದ್ದೆ.
ದಾದಾರಣೆ ಮತ್ತೆಂತ ಮಾಡ್ಲಿಲ್ಲ ನೀನು?
ನೀ ತಿಳ್ಕೊಂಡದ ಈಗ ಕೂಪ ಮಂಡುಕ ಒಂದು ಉಂಟು ಗೊತ್ತುಂಟ, ಬಾವಿ ಒಳಗಿನ ಕಪ್ಪೆ.
ಯಾರಿಗೆ ಕಳಿಸೋದು ನೀನು? ನೀ ಹೌದೌದೌದು, ಹಾ, ನಿನಗೆಲ್ಲಿ ಸಿಕ್ಕಿತ್ತು ಅದು?
ಅಲ್ಲಿ ಅಲ್ಲಿ ಅದು ನಿನಗೆ ಉದಾಹರಣೆ ಕೊಟ್ಟದ್ದು, ನನಗೆ ಸಿಕ್ಕಿದಲ್ಲ.
ನಾನಲ್ಲ ಅದು. ಹಾ
ಅದು ಮಳೆ ಬರುವ ಮೊದಲು ಬಾವಿಯಲ್ಲಿ ಹೇಳದಂತೆ ಪ್ರಪಂಚ ಇಷ್ಟೇ ದೊಡ್ಡದು ಅಂತ.
ಹಾ ಹಾ
ಮಳೆ ಬಂದು ನೀರು ತುಂಬಿದ ಮೇಲೆ ಹೊರಗೆ ಬಂದ ಮೇಲೆ ಗೊತ್ತಾಗುದಂತೆ ಇಷ್ಟು ದೊಡ್ಡ ಪ್ರಪಂಚ ಉಂಟು ಅಂತ.
ಹಾ
ಇದು ಯಾಕೆ ಗೊತ್ತುಂಟ? ಆ ಸುಮ್ಮನೆ ಗೆದ್ದದ್ದು ಮತ್ತೆಂತ ಹೇಳಿದಲ್ಲ, ಗೆದ್ದು ಬಂದವಳು ನಾನು.
ನಾನ್ ನೋಡಿದ ಪ್ರಪಂಚ ನೀ ನೋಡಿದ್ಯಾ?
ಇಲ್ಲಪ್ಪ, ನಿನ್ನ ನೋಡ್ಲಿಕ್ಕೆ ಆಗುದಿಲ್ಲ.
ಅರೆ ನೀ ನೋಡಿದ ಪ್ರಪಂಚ ನಾನು ನೋಡ್ಲಿಲ್ಲ. ಬೇಡಪ್ಪ, ಯಬ್ಬಾ, ನೀ ನೋಡಿದ ಪ್ರಪಂಚ ನಾನು ನೋಡುದು ಬೇಡವೇ?
ಆ ಅದೇ ಹೇಳುದು, ನೀ ಇಲ್ಲೇ ಇದ್ಕೊಂಡು ಪ್ರಪಂಚ ಹಾಳು ಮಾಡಿದವಳು, ಮತ್ತೆ ಹೊರಗೆ ನೋಡುದು.
ಏ ಅದಲ್ಲ, ಯಾರು ಹಾಳು ನಾವು ಉಳಿಸಲಿಕ್ಕೆ ನೋಡ್ತೇವೆ.
ಹಾ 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 ಹ್ಮ್
ನೀನು ಗೆದ್ದದ್ದು ವೀರ ನರಪಾಲರನ್ನಲ್ಲ, ಅಲ್ಪ ಬಲರವರು.
ನಿನಗೆ ಗೊತ್ತಾಯ್ತದು?
ಅದು ಹಾಗೆ.
ನೀ ಯುದ್ಧ ಮಾಡಿದ್ಯಾ?
ಮತ್ತೆ ನೀ ಗೆಲ್ತಿ ಅಂತಾರೆ ಅಂತವ್ರು ನಿನಗೆ ಸಿಗುದು.
ಅಲ್ಲ ಅಲ್ಲ, ನೀ ನೀನ್ ಯುದ್ಧ ಮಾಡಿದ್ಯಾ?
ನಾನು ಯುದ್ಧ ಮಾಡೋದು ನೋಡ್ಕೊಳ್ತಿದ್ ನಾನು. ನೀನೆಲ್ಲ ಮರುಳುಂದ್ರಪ್ಪ.
ಹಾಗಾದ್ರೆ ನಿಮ್ಮ ಸೇನೆಯವರು ಅನೇಕರು ಬಂದಿದ್ದಾರಲ್ಲ, ಅವರು ಸಾಮಾನ್ಯ ಬಲದವರ?
ಆಹಾ, ಕುರೀಂದ್ರ ಪಾಲರನ್ನು ಗೆದ್ದವ ನೀನು.
ಸೇನೆಯವರು, ನಿಮ್ಮ ಸೇನೆಯವರು ಬಲವಂತರೇ, ಅವರನ್ನು ಗೆದ್ದಿದ್ದೇನೆ.
ಏನೇ ಅವರು ಅವರು ಬಲವಂತರೇ ಅವರೇ. ಅದು ವಿಶೇಷ ಗೊತ್ತಾ?
ಏನು?
ಈಗ ಅವರೇ ನಿನ್ನಲ್ಲಿ ಯುದ್ಧ ಮಾಡಿ ನಿನ್ನ ಸೋಲ್ಸಿ ನನ್ನ ಪ್ರವೇಶ ಆಗ್ತಾ ಇರ್ಲಿಲ್ಲ.
ಹ್ಮ್
ಅಮ್ಮನ ಪ್ರವೇಶ ಆಗ್ಬೇಕು ಅಂತ ಅವ್ರು ಸೋತಾಗ ಮಾಡಿದ್ದು.
ಅವ್ರು ಸೋತಾಗ ಮಾಡಿದ್ದು. ಈಗ ಈಗ ವಿಷಯ ಗೊತ್ತಾಯ್ತು ನನಗೆ ಗೊತ್ತಾಯ್ತು.
ನಿನಗೆ ನಿನಗೆ ವಿಷಯ ಗೊತ್ತಿಲ್ಲ ಏನು?
ಈಗ ನಿಮ್ಮಲ್ಲಿದ್ದವರೆಲ್ಲ ಒಡೆಯರಿಗೆ ಕೆಲಸ ಕೊಡುವರಂತ ಆಯ್ತು.
ಹಾಗಲ್ಲ, ನಾ ಹೇಳಿದ್ದು ನೀವು ಇಷ್ಟೇ ಮಾಡ್ಬೇಕು ಅಂತೇಳಿ ನಾನು ಹೇಳಿ ಮಾಡುದು.
ನೀನ್ ಹೇಳಿದ್ದ ಆಯ್ತು.
ಏ ಇದುವರೆಗೂ ಕುರೀಂದ್ರ ಪಾಲನನ್ನು ಗೆದ್ದವಳು ನೀನು.
ಹಾ ಹ್ಮ್
ಕುರಿಯಲ್ಲಿ ಹಾಗೆ ಅಂತೆ, ಕುರಿಯ ಹಿಂಡಿನಲ್ಲಿ ಒಂದು ದೊಡ್ಡ ಆಡಿರ್ತದೆ.
ಹೌದು.
ಹೋಗ್ತಾ ಹೋಗ್ತಾ ಇರುವಾಗ ಹೊಂಡದ ಒಂದಕ್ಕೆ ಬೀಳ್ತದೆ, ಅದು ಬಿದ್ದ ಉಳಿದಿದ್ದೆಲ್ಲ ಬೀಳ್ತದಂತೆ.
ಹ್ಮ್ ಹ್ಮ್ ಹ್ಮ್
ಈ ಕುರೀಂದ್ರ ಪಾಲನ ವಿಷಯವೂ ಹಾಗೆ ಆಯ್ತು.
ಹೇಗೋ?
ಇವರೆಲ್ಲ ಅಲ್ ಅವರೆಲ್ಲ ಅಲ್ಪಬಲರು, ಅವರನ್ನು ಗೆದ್ದ ಎನ್ನುವುದಾಗಿ ಗರ್ವದ ಅತಿಯನ್ನು ಅಡಲಬೇಡ ನೀನು.
ಹಾ ಹಾ
ಈಗ ಬಂದವಳು ನಾನು.
ಹಾ ಏ
ಏ ಮರುಳೆ, ನನ್ನ ನಾಡನ್ನು ಪೊಕ್ಕು ನೀನು ಜೀವಿಸುವುದಕ್ಕೆ ಕಷ್ಟ ಆಗ್ತದೆ.
ಹಾ ಹ್ಮ್ ತಂಗಿ ತಂಗಿ ನನಗೆ ನಂಗೆ ಸಣ್ಣದು ಅನುಮಾನ ಉಂಟು.
ಸುಮ್ಮನೆ ಬಾ ತಂಗಿ, ಬಾ ಬಾ ತಂಗಿ, ಯಾಕೆ ಸುಮ್ಮನೆ ಹೊಡೆದಾಟ? ಯಾಕೆ?
ನೀನು ತಂಗಿಗೆ ಮಾತ್ರ ತಂಗಿ ಅಂತ ಹೇಳುದಲ್ಲ, ಬಹುಶಃ ಅಪ್ಪನಿಗೂ ನೀನಂತ ಕರೆಯೋದೇ ಹ?
ಹಾ, ಇಲ್ಲ ಇಲ್ಲ ಇಲ್ಲ, ಮತ್ತೆ ತಂಗಿಗೆ ನೀನು ಅಂತ ಕರೆಯುದು, ಅಕ್ಕನಿಗೆ ನೀವು ಒಂದು,
ಅಲ್ಲ, ನನ್ನನ್ನು ನೋಡಿ ಮತ್ತೆ ತಂಗಿ ಅಂತ ನಿನ್ನ ತಂಗಿ ಹಾಗೆ ಕಾಣ್ತೇನೆ ನಾನು?
ಮತ್ತೆ ಅಕ್ಕ ಅನ್ನೋದಾ?
ತಂಗಿ ಹಾಗೆ ಕಾಣ್ತೇನೆ ನಾನು?
ಆಯ್ತು ಅಕ್ಕ, ಆಯ್ತು ಅಕ್ಕ, ಅಕ್ಕ ಸುಮ್ಮನೆ ನನ್ನ ಹತ್ರ ಸಾಯ್ಬೇಡ, ನೀ ಸುಮ್ಮನೆ ಹೋಗು.
ನನ್ನನ್ನು ಸಾಯಿಸ್ಬೇಕ ನಿನ್ನಿಂದ ಅಲ್ಲ.
ಜಾಲ ಮಾಡಿ ವಿದ್ಯೆಯ ನಿನ್ನ ತತ್ತಿನಾಡಿತ್ತ ನಿನ್ನ ತತ್ತಿನಾಡಿತ್ತ ಜಾಲ ಮಾಡಿ ವಿದ್ಯೆಯ ಶುರರ ಎಂದು ಕೇಳಿ ಬಂದಿನ ಜಗದಿ, ಶುರರ ಎಂದು ಕೇಳಿ ಬಂದಿನ ಜಗದಿ. ಮನೆಗೆ ಎಲುವೋ ಇವನ ಜಗ ಧೋರಣೆ
Padmagandhini, ಇಷ್ಟೆಲ್ಲ ಮಾಡಿದ್ದು ನೀನು ಜಾಲಮೋಡಿಯ ವಿದ್ಯೆಯ ಪ್ರಭಾವದಿಂದ.
ಹಾ, ನಾನು ಅದನ್ನು ಪ್ರಯೋಗ ಮಾಡಿದ್ರೆ ಅಡಿಗೆ ಭಟ್ರಿಗೆ ಒಬ್ಬರು ಜನ ಬೇಕು ಅಂತ ಹೇಳ್ತಾರೆ.
ಹ
ನನ್ನ ಅಡಿಗೆ ಭಟ್ರಿಗೆ ಕೇಳಿದ್ರೆ ಎಣ್ಣೆ ಅವಳು, ಅವಳಿಗೆ ಒಂದು ಪಾತ್ರೆ ತೊಳೆದಕ್ಕೆ ಜನ ಬೇಕು ಅಂತಿದ್ದಾರೆ.
ಹ
ನಿನ್ನನ್ನು ಪಾತ್ರೆ ತೊಳೆಯುವಾಗ ಮಾಡ್ಬಿಡ್ತೇನೆ ಈಗ.
ಜಾಲಮೋಡಿಯ ವಿದ್ಯೆಯ ಪ್ರಭಾವ ಉಳಿದವರ ಮುಂದೆ ನಡೆದಿತ್ತು, ನನ್ನ ಮುಂದೆ ಆಗ್ಲಿಕ್ಕಿಲ್ಲ.
ಹಾ, ಮತ್ತೇನು? ಹಾ,
ಶರಣು ಬರ್ತೀಯ ಸರಳಿಗೆ.
ಆ ವಿದ್ಯೆ ಆ ವಿದ್ಯೆ ಎಲ್ಲವನ್ನು ತೋರಿಸಲಿಲ್ಲ ಮಾನವ ನೀನು, ತೋರಿಸಲಿಲ್ಲ ಮಾನವ ನೀನು. ಭಾವಿಸಿ ಉಂದುಕು ಎಂದಿನ ಮನೆಯಾದನು. ಕೈತ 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 ಜಲಜ ನಂದಿನಿ ಮೀನ ನಯನ ಅಂಗ್ರಿಗೆ ಎರಗಲು
ಉಸಿರು ಬಿಟ್ಕೊಳ್ತಾ ತಡಿಯ, ಉಸಿರು ಬಿಟ್ಕೊಳ್ತೆ.
ಏಳು ಉಸಿರು ಬಿಡಬಾರ್ದು ನೀನು, ನಿನ್ನ ಉಸಿರು ನಿಲ್ಬೇಕು ಇಲ್ಲಿಗೆ.
ಅಯ್ಯಯ್ಯೋ, ನನಗೆ ಬೇಡಿತ್ತೆ ಅಲ್ಲ, ನಿಜವಾಗ್ಲೂ ನನಗೆ ಬೇಡಿತ್ತು.
ನಿನ್ನ ಜಾಲಮೋಡಿಯ ವಿದ್ಯೆಯ ಪ್ರಭಾವ ಕೊನೆ ಗೊತ್ತಾಯ್ತು.
ಅಯ್ಯಪ್ಪ
ಏ ಹೆಣ್ಣು ದೈವದ ಮೇಲೆ ಗಂಟು ಭೂತ ಬಂದ ಹಾರಿಬಿಟ್ಟಲ್ಲ.
ಅಕ್ಕ,
ಈಗ ಹೇಳು ಹೇಳು.
ತಪ್ಪಾಯ್ತು.
ಹಾ ಹಾ ಹಾ
ಏನು ಮತಿ ವಿಹೀನರ ತರದಿ ನಿನ್ನ ಬಲ ಏನು ಎಂಬುದಾಗಿ ಅರ್ಥ ಮಾಡಿಕೊಳ್ಳದೆ ಈ ರೀತಿಯಾಗಿ ವಂಚನೆ ಮಾಡಿದೆ.
ಹಾ ಹ್ಮ್ ಹಾ ಹಾ ಹಾ
ಇದ ತಪ್ಪಾಯ್ತು, ನನ್ನ ತಪ್ಪಿನ ಅರಿವಾಯ್ತು. ನನ್ನ ರಾಜ್ಯವನ್ನು ಸಮಸ್ತವಾಗಿ ನಿನಗೆ ಕೊಡ್ತೇನೆ.
ಹಾ ನೀನು
ನಾನು ಇಲ್ಲಿಂದ ಬ್ಯಾಗ್ ಹೋಗ್ತೇನೆ, ನಾನು ನೀನೇ ಇರು.
ಜಾನೆ ಓ ಜಾನೆ ನೀನೆ ಮಗೆರಗಲುಂಟೆ.
ಓ ಜಾಣೆ,
ನೀ ಯಮಗೆರಗಲುಂಟೆ ಹೀನ ಸತ್ವರು ನಾವು ನಿನ್ನಲಿ, ಹೀನ ಸತ್ವರು ನಾವು ನಿನ್ನಯ ತ್ರಾಣಕ್ಕಿದಿರೇ. ತೋರು ಶೌರ್ಯವ, ತೋರು ಶೌರ್ಯವ ಹೇಳಿಗಳಲೇ ಕಾಣ ಬಂದುದು ಮನಕ್ಕೆ ಭುಜಬಲ ತ್ರಾಣ ಉಳ್ಳೋಳೋಕೆ ಎಂದು ನಿಮ್ಮಯ ಪ್ರಾಣದಾನವ ಕೊಟ್ಟೆ, ಪ್ರಾಣದಾನವ ಕೊಟ್ಟೆ.
ಆ ಕೊಟ್ಟೆ.
ಸ್ತ್ರೀವಧೆ ಯೋಗ್ಯವಲ್ಲಿಂದು. ಆ ಜಾಣೆ ಜಾಣೆ ಜಾಣೆ.
ಓ ಜಾಣೆ, ಆ ಈಗ ಅಕ್ಕ, ನೀನ್ ಎಷ್ಟೊತ್ತಿ ಬೇಕಾದ್ರೂ ಮಾತು ಬದಲಾಯಿಸ್ತೀಯ ನೀನು.
ಅಕ್ಕ, ನಾನು ಆಗ್ಲೇ ಹೇಳಿದ ಅಕ್ಕ ಅಂತ ಹೇಳಿ ನೀ ಬೇಡ ಅಂದೆ.
ಬದುಕುವ ದಾರಿ ಅಷ್ಟೂ ಕಲ್ತ್ಕೊಂಡು ಬಂದಿದ್ದೆ ನೀನು.
ಏ ಇಲ್ಲವೇ,
ಆ ಓ ಜಾಣೆ, ನೀ ಯಮ ಗೆರಗಲುಂಟೆ, ನೀ ಶರಣು ಬರ್ತೀಯ ಅಂತ ಹೇಳಿದ್ರೆ ಆಶ್ಚರ್ಯ ಅದು.
ಯಾರಾಗ ಹೋಗಿ ಮಾಡಿದ್ಯಲ್ಲ ನೀನು?
ಯಾಕೆ?
ಹಾ
ನಿನ್ನ ಬಲದ ಮುಂದೆ ನಾವು ಹೀನ ಬಲವುಳ್ಳವರು ಎನ್ನುವ ಹಾಗೆ ಹೇಳಿದವಳು ನೀನು.
ಹಾ ಹ್ಮ್ ಹಾ
ಈಗ ನೀನು ಎರಗುತ್ತಾ ಉಂಟ್ಯ. ನೀನು ಎರಗಿದೆ ಎಂಬಲ್ಲಿಗೆ ನಾನು ನಿನ್ನ ಮೇಲೆ ಪ್ರಹಾರ ಮಾಡುವುದಿಲ್ಲ. ಯಾಕೆ?
ಯಾಕೆ?
ಯುದ್ಧ ಕ್ಷೇತ್ರದಲ್ಲಿ ಶರಣು ಬಂದವರ ಮೇಲೆ ಪ್ರಯೋಗ ಮಾಡಬಾರದು ಸರಳದು.
ಹಾ ಮುತ್ತಿನಂತ ಮಾತಾಡಿದೆ ನೀನು.
ಆ ಗೊತ್ತುಂಟು ನನಗೆ, ಅದಕ್ಕೆ ಆಡಿದ್ದು.
ಹಾ ಮತ್ತೇನು?
ಅಷ್ಟು ಮಾತ್ರವಲ್ಲ, ಸ್ತ್ರೀ ವಧೆ ಸಲ್ಲ.
ಏ ನಿಜವಾಗ್ಲು ಅದು ಮತ್ತೆ ನಾವು ಹೆಂಗಸರು ಹೆಂಗಸರು ಹಾಗೆ ಮಾಡ್ಕೊಳ್ಬಾರ್ದು.
ಹಾ ಹೌದು, ಅಲ್ಲ ಹೆಂಗಸರು ಹೆಂಗಸರು ಮಾಡ್ಕೋಬಂತ ಗೊತ್ತಿದ್ರು ನೀ ಬರುದಿಲ್ಲ ಇತ್ತು, ಪರಿವಾಳ ಹಿಡ್ಕೊಂಡು ಬರ್ಬೇಕಿತ್ತು.
ಹಾ ಅರವಾಣ ಈಗ ವ್ಯವಸ್ಥೆ ಮಾಡಿಸ್ತೇನೆ.
ಈಗ ಎಂತ ಮಾಡುದು? ಸೋತ ಮೇಲೆ ಮಾಡ್ಲೇಬೇಕು ನೀನು.
ಒಂದು ಎಲೆ ಅಡಿಕೆಯಲ್ಲಿ ಒಂದು ಸಣ್ಣ ಪ್ರಸಾದ,
ಎಲ್ಲಡಕ್ಕೆ ನೀ ತಿನ್ನು. ಹಾ, ನೀ ಬಂದವರಿಗೆಲ್ಲ ಅದೇ ಕೊಟ್ಟು ಬದುಕಿದ್ದು, ನೀನು ಇಷ್ಟು ಸಂಪಾದನೆ ಮಾಡಿದ್ರು ಉಳಿದವರಿಗೆ ಕೊಡಬೇಡ ನೀನು.
ಮೂಲ ಪ್ರಸಾದ, ಮೂಲ ಪ್ರಸಾದ ಕೊಡು.
ಎಂತ ಮೂಲ ಪ್ರಸಾದ ನೀನು ಕೊಡುದು? ನೀನು ರಾಜ್ಯವನ್ನ ಕೊಟ್ಟ ಎನ್ನುವಲ್ಲಿಗೆ ನಾನು ಪೀಠವನ್ನ ಏರುವುದಿಲ್ಲ.
ಹಾ ಅಲ್ಲ ನೀನು ಬಾ ಬಾ ನಾನು ಕಾಯ್ತಾ ಇದ್ದೆ ಯಾರು ಬರ್ತಾರೆ ಅಂತೇಳಿ. ಬಾ, ಮುಂದಿನ ಸಲ ಆಯ್ತು ಬಾ.
ಆ ನೀನು ಮಾಡುವುದದೇ ಬಾ. ನನಗೆ ಈ ಪೀಠ ಬೇಡ, ನನ್ನದ್ದಾಗಿ ನಿನ್ನಲ್ಲಿರಲಿ.
ಹಾ ಹಾ ಹಾ
ಇಲ್ಲಿ ಅಧಿಕಾರಿಣಿ ನೀನು. ಆದರೂ ಪೀಠ ಏರಿದ ಮೇಲೆ ಮತ್ತೆ ಮರು ಅಹಂಕಾರ ಮಾಡಬಾರ್ದು.
ಇಲ್ಲ, ನಿಜವಾಗ್ಲೂ ನನಗಿಷ್ಟೆಲ್ಲ ಆಗುವ ಅವಸ್ಥೆ ಇರಲಿಲ್ಲ.
ಹಾ ಹಾ
ಆ ಬ್ರಹ್ಮದೇವ ಎಲ್ಲಿ ಕೂತ್ಕೊಂಡಿದ್ದಾನೇನೋ, ಇದೊಂದು ಅವಸ್ಥೆ ಆಗ್ಬೇಕು ನನಗಂತೇಳಿ.
ಆಹಾ, ಇದು ಅವಸ್ಥೆ ಅಂತ ಆಗುವುದಿಲ್ಲ, ವ್ಯವಸ್ಥಿತವಾಗಿ ಉಂಟು ನಿನ್ನ ವ್ಯವಸ್ಥೆ.
ಅಲ್ಲ, ಮೊದಲು ವ್ಯವಸ್ಥೆ ಇತ್ತು, ಈಗ ನೋಡಿ ಇಷ್ಟೆಲ್ಲ ಅವಸ್ಥೆ.
ಸೋಲು ಗೆಲುವು ರಣಕ್ಷೇತ್ರದಲ್ಲಿ ಇರುವುದೇ.
ಸೋಲನ್ನು ಒಪ್ಪಿಕೊಂಡಿದ್ದೇನೆ.
ಸೋಲನ್ನು ಒಪ್ಪಿಕೊಂಡ ನೀನು ವರುಷ ವರುಷಕ್ಕೆ ಸರಿಯಾಗಿ ಕಪ್ಪವನ್ನು ಒಪ್ಪಿಸು.
ನಾನು ನಾಲ್ಕು ದಿವಸ ಮೊದಲೇ ತಂದು ಕೊಡ್ತೇನೆ.
ಹೌದಾ? ಕಷ್ಟ ಬಂದಾಗ ಇಷ್ಟಾರ್ಥವನ್ನು ಈಡೇರಿಸುವುದಕ್ಕೆ ನಾನು ಬರ್ತೇನೆ.
ನಡೆಯುತ್ತೇನೆ.
ಪದ್ಮಗಂಧಿಗೆ ಅಭಯವನ್ನು ಕೊಟ್ಟಾಗಾಯ್ತು. ನಿಂತು ಕಾಲ ವಿಳಂಬ ಸರಿಯಲ್ಲ, ಮೇಲು ಲೋಕದತ್ತ ಮುಖ ಮಾಡ್ತೇನೆ.
ಒಂದು ದಿನ ಉಜ್ಜಯಿನಿಯ.